ಏನು ಇವತ್ತು ನಮ್ಮ ವೀರಭದ್ರ ನಗರದಲ್ಲಿ ನೀರಿನ ಸಮಸ್ಯೆ ಇದ್ದು, ಈ ಸಮಸ್ಯೆಯನ್ನು ನೋಡಿ ನಗರವಾರ ಸತ್ಯಣ್ಣ, ಟೊಮಾಟೊ ಮಂಡಿ ಆಗಿರುವಂತಹ NRS ಸತ್ಯಣ್ಣನವರು ಇವತ್ತು ನೀರಿನ ಸಮಸ್ಯೆಯನ್ನು ನೋಡಿ ವೀರಭದ್ರ ನಗರಕ್ಕೆ ನೀರು ಕಳಿಸ್ಕೊಟ್ಟಿದ್ದಾರೆ. ಅವರು ಅಭಿನಂದನೆಗಳು ತಿಳಿಸ್ತಾ ಇದ್ದೀನಿ. ಏನು ಈ ಮುಂದಿನ ದಿನಗಳಲ್ಲಿ ನಮ್ಮ ಮುಳಬಾಗಿಲು ತಾಲೂಕಿನ ಶಾಸಕರಾದಂತಹ ಸಮೃದ್ಧಿ ಮಂಜಣ್ಣನವರು ಇದನ್ನ ಬಗೆಹರಿಸಬೇಕಾಗಿ, ಈ ನೀರಿನ ಸಮಸ್ಯೆಯನ್ನು ಬಗೆಹರಿಸಬೇಕಾಗಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ, ಮತ್ತೆ ಏನು ಇವತ್ತು ನಮ್ಮ ಮುನ್ಸಿಪಲ್ ಆಫೀಸು, ಏನು ಇವತ್ತು ಎಲ್ಲ ನಮ್ಮ ನಗರಸಭೆಯ ಸದಸ್ಯರು ಎಲ್ಲರೂ, ಸದಸ್ಯರು ಇರುವಂತಹ ರಾಜಣ್ಣ ಅವ್ರಿಗೂ ಗಮನಕ್ಕೆ ತಂದಿದ್ದೀವಿ. ನೀರಿನ ಸಮಸ್ಯೆ ಇದ್ದು ಇದೆ ವೀರಭದ್ರ ನಗರದಲ್ಲಿ, ಅವರು ಗಮನಕ್ಕೆ ತಗೊಂಡಿಲ್ಲ. ಅದರಿಂದ ನಮ್ಮ ಶಾಸಕರು ಇದನ್ನು ಗಮನಕ್ಕೆ ತಗೊಂಡು ಮುಂದಿನ ದಿನದಲ್ಲಿ ನಮ್ಮ ವೀರಭದ್ರ ನಗರಕ್ಕೆ ಒಂದು ನೀರಿನ ಸಮಸ್ಯೆಯನ್ನು ಬಗೆಹರಿಸ್ಕೊಡ್ಬೇಕಾಗಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ, ಈ ಎರಡು ಮಾತನಾಡಲು ನಮ್ಮ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸುತ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.